ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಹೋದಾದ್ರೆ ಟಿಪ್ಪು ಜಯಂತಿಯನ್ನ ಸ್ಥಾಪನೆ ಮಾಡ್ತದೆ, ಟಿಪ್ಪು ಜಯಂತಿಯನ್ನ ಟಿಪ್ಪುವನ್ನು ಹೊಗಳುವಂತ ಕೆಲಸ ಮಾಡ್ತದೆ. ಬಿಜೆಪಿ ಸರ್ಕಾರ ಬಂದಿದ್ದೆ ಹೋದಾದ್ರೆ ಟಿಪ್ಪುವನ್ನ ತೆಗಳಿ ಶಿವಾಜಿಯನ್ನ ಹೊಗಳುವಂತ ಕೆಲಸ ಅಥವಾ ಬೇರೆ ಏನೋ ಹೊಗಳುವಂತ ಕೆಲಸ ಮಾಡ್ತದೆ. ಈಗ ಟಿಪ್ಪುವನ್ನು ಮಾಡೋದಾಗ್ಲಿ ಅಥವಾ ಶಿವಾಜಿಯನ್ನು ಮಾಡೋದಾಗ್ಲಿ ಅದು ಕಾಂಟ್ರವರ್ಸಿ ಅಂತ ಗೊತ್ತಾದ್ರ ಮೇಲೆ ಕಾಂಟ್ರವರ್ಸಿ ಸ್ಟಾರ್ ನಮ್ಮ ರಿಷಬ್ ಅವರು ಆಗ್ತಾರೆ. ನಾನು ಒಂದು ಸಿನಿಮಾನ ಏನಾದ್ರೂ ಅಷ್ಟು ಬಾರಿ ನೋಡಿದೀನಿ ಅಂತ ಹೇಳಿದ್ರೆ ಅದು ರಿಷಬ್ ಶೆಟ್ಟಿ ಅವರ ಆ ಕಾಂತಾರ ಸಿನಿಮಾ ಮತ್ತು ಸರ್ಕಾರಿ ಶಾಲೆ ಬಗ್ಗೆ ಬರ್ತಲ್ಲ ಕಾಸರಗೋಡು, ಅದನ್ನ ನಾನು ನೋಡಿದ್ದೀನಿ. ನೀವು ನಮ್ಮ ಸೊತ್ತು, ನಾವು ಹೇಳ್ದಂಗೆ ನೀವು ಕೇಳ್ಬೇಕೇ ವಿನಃ ನಿಮ್ಮ ಸ್ವಂತತೆಗೆ ಅವಕಾಶ ಇಲ್ಲ. ರಿಷಬ್ ಶೆಟ್ಟಿ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ರಿಷಬ್ ಶೆಟ್ಟಿ ಆಗಿರ್ಬೇಕು. ಜನ ಒಬ್ಬ ವ್ಯಕ್ತಿಯನ್ನ ಪ್ರಶ್ನೆ ಮಾಡ್ತಾರೆ, ಒಬ್ಬ ಆ ವ್ಯಕ್ತಿಯ ಮೇಲೆ ನಂಬಿಕೆ ಇದೆ ಮತ್ತು ಆ ವ್ಯಕ್ತಿಯ ಮೇಲೆ ಪ್ರೀತಿ ಇದೆ ಮತ್ತು ಆ ವ್ಯಕ್ತಿಗೆ ಹೇಳುವಂತ ಹಕ್ಕು ನಮಗಿದೆ ಅನ್ನೋದಾಗ್ತದೆ. ಯಾವ ವಿಷಯ ಮಾತಾಡ್ತಾ ಇದೀನಿ ಅನ್ಕೋತಾ ಇದ್ದೀರಾ? ರಿಷಬ್ ಶೆಟ್ಟಿ ಅವರ ವಿಷಯ. ರಿಷಬ್ ಶೆಟ್ಟಿ ಅವರಿಗೆ ಯಾವುದೇ ಕಾರಣಕ್ಕೂ ಹಣದ ಅವಶ್ಯಕತೆ ಇಲ್ಲ. ಯಾಕಾದ್ರೆ ಈಗಾಗ್ಲೇ ಹಣ ಕಾಂತಾರ 1 ಇಂದ ಬಹಳಷ್ಟು ಹಣ ಅವರಿಗೆ ಸಂಗ್ರಹವಾಗಿದೆ. ಮತ್ತೆ ಕಾಂತಾರ 2 ಕೂಡ ಹಣದ ಹೊಳೆಯನ್ನ ಹರಿಸ್ತದೆ ಅನ್ನೋ ನಂಬಿಕೆ ನಮಗಲ್ಲಿದೆ. ಆದ್ರೆ ಅವರು ಹಣದ ಮುಖ ನೋಡಿದವರು ರಿಷಬ್ ಶೆಟ್ಟಿ ಅವರಲ್ಲ. ರಿಷಬ್ ಶೆಟ್ಟಿ ಅವರು ನಮ್ಮ ಕನ್ನಡದ ಶಾಲೆಗಳನ್ನ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಅವರ ಸಿನಿಮಾ ಕೂಡ ವಿಭಿನ್ನವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ತನ್ನದೇ ಆದಂತ ಒಂದು ಕೊಡುಗೆಯನ್ನ ಈ ನಾಡಿಗೆ ನೀಡಿದಂಥದ್ದು. ಆ ಏನು ಕಾಂತಾರ ಪ್ರಥಮವಾಗಿ ಬಂತೋ, ಪ್ರಥಮವಾಗಿ ಬಂದಾಗ ಕಾಂತಾರ ಬಂದವಾಗ ರಿಷಬ್ ಶೆಟ್ಟಿಯವರು ಹಾಗೆ ಬಹಳ ದೊಡ್ಡ ದೊಡ್ಡ ಆಫರ್ಗಳು ಬಂತು. RRR production ಇಂದ ಬಂತು, ಎಲ್ಲ ದೊಡ್ಡ ದೊಡ್ಡ ಇದನ್ನ ಅವರು ತಿರಸ್ಕಾರ ಮಾಡ್ತಾರೆ. ನಯವಾಗಿ ಕರ್ನಾಟಕದ ಮಣ್ಣಿನ ಸೊಗಡು, ಅದು ಕರಾವಳಿಯ ಸಂಸ್ಕೃತಿಗೆ ಸರಿಯಾದಂತೆ ಅವರ ಮನಸ್ಸಿಗೂ ನೋವು ಬಾರದ ರೀತಿಯಲ್ಲಿ ಅವರದನ್ನ ತಿರಸ್ಕಾರ ಮಾಡ್ತಾರೆ, ನಯವಾಗಿ ತಿರಸ್ಕಾರ ಮಾಡ್ತಾರೆ. ತಿರಸ್ಕಾರ ಮಾಡಿ ಏನಾಗ್ತಾರೆ ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗನ ಮನೆ ಮತ್ತು ಮನದಲ್ಲಿ ಹೋಗ್ತಾರೆ. ಅಂದ್ರೆ ಅಷ್ಟು ಆತ್ಮೀಯತೆ ಒಂದು ಸಿನಿಮಾ. ಸೊ ಅವರು ಅಂದ್ರೆ ಎಲ್ಲಾ ಫಿಲ್ಮ್ಗಳನ್ನ ಯಾರು ನೋಡಿರ್ಲಿಲ್ಲ, ಆದ್ರೆ ಈ ಸಿನಿಮಾವನ್ನ ಎಲ್ರೂ ನೋಡಿದ್ರು. ಅಂತ ಸಿನಿಮಾವನ್ನ ಕ್ರಿಯೇಟ್ ಮಾಡ್ಬಿಟ್ಟು ಇಡೀ ಕನ್ನಡಿಗರ ಮನವನ್ನ ಗೆಲ್ತಾರೆ. ಪ್ರಥಮವಾಗಿ ಕರ್ನಾಟಕದಲ್ಲಿ ಬರಬೇಕು ಈ ಸಿನಿಮಾ ಅಂತ ಕನ್ನಡದ ಪರವಾಗಿ ನಿಂತಹ ಒಬ್ಬ ಮುಂಚೂಣಿ ನಾಯಕ, ಮುಂಚೂಣಿಯವರು, ಎಲ್ಲೂ ಹೋದ್ರೂ ಕೂಡ ಕನ್ನಡದ ಹೆಸರನ್ನ ಹೇಳ್ದಂಥವ್ರು ನಮ್ಮ ರಿಷಬ್ ಶೆಟ್ಟಿಯವರು. ರಿಷಬ್ ಶೆಟ್ಟಿಯವರು ನಮ್ಮ ಊರಿಂದ ಒಂದು 2 ಕಿಲೋಮೀಟರ್ ಆಚೆಗೆ ಅವರ ಮನೆ. ನಾನು ಮೊನ್ನೆ ಹೋದನ್ ಕೂಡ ನಾನು ದಿವ್ಯಾಧರ್ ಅವರಿಗೆ ಫೋನ್ ಮಾಡಿದೆ, ಅವರ ಸ್ನೇಹಿತ ದಿವ್ಯಾಧರ್ ಅವರಿಗೆ, ರಿಷಬ್ ಅವ್ರನ್ನ ಭೇಟಿ ಆಗ್ಬೇಕು ಅಂತ. ಹಣ ಇಲ್ಲ, ಎಲ್ಲೋ ಒಂಚೂರು ಹೊರಗಡೆ ರೈಲ್ವೆ ಸ್ಟೇಷನ್ಗೆಲ್ಲ, ಇದು ಸಾರಿ ಫ್ಲೈಟ್ಗೆ ಯಾರೋ ಸ್ನೇಹಿತರನ್ನ ಬಿಡ್ಲಿಕ್ಕೆ ಹೋಗಿದ್ದಾರೆ, ಅದು ಚೂರು ಬ್ಯುಸಿ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಪರವಾಗಿಲ್ಲ, ನಾನು ಇನ್ನೊಂದ್ಸಲ ಸಿಗ್ತೀನಿ ಅಂತ ಬಂದೆ. ಆದ್ರೆ ಇಷ್ಟು ಒಳ್ಳೆ ಕೆಲಸ ಮಾಡಿದ ವ್ಯಕ್ತಿಗೆ ಅದು ಹೌದೋ ಇಲ್ಲೋ ನನಗೆ ಗೊತ್ತಿಲ್ಲ.
ಶಿವಾಜಿ ಮಹಾರಾಜ್ ಅವರ ಒಂದು ಸಿನಿಮಾವನ್ನ ತೆಗಿತಾರೆ. ಶಿವಾಜಿ ಮಹಾರಾಜ್ ಲುಕ್ ನಲ್ಲಿ ರಿಷಬ್ ಅವರು ಕಾಣಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಬಂದ ತಕ್ಷಣ ಕರ್ನಾಟಕದ ಕನ್ನಡ ನಾಡಿನಲ್ಲಿ ಎಲ್ಲೋ ಒಂದು ರೀತಿಯ ಸಂಚಲನ. ನೀವು ಯಾವುದೇ ವಾಟ್ಸಪ್ ನೋಡಿ, ಯಾವುದೇ ಫೇಸ್ಬುಕ್ ನೋಡಿ, ಅದರಲ್ಲಿ ಸಂಚಲನ ಮೂಡ್ತಾ ಇದೆ. ಹೆಚ್ಚಾಗಿ ಎಲ್ಲರೂ ಹೇಳ್ತಾ ಇರೋದು ಒಂದೇ, ಬೇಡ, ಅದನ್ನ ಮಾಡಬೇಡಿ ಅನ್ನೋ ಒಂದು ಇದನ್ನ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ರಿಷಬ್ ಶೆಟ್ಟಿ ಅವರು ಇದನ್ನ ಕೈ ಬಿಟ್ಟೇ ಬಿಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಹಾಗಂತ ಶಿವಾಜಿ ಮಹಾರಾಜ್ ಬಗ್ಗೆ ಅಭಿಮಾನ ಇಲ್ವೇ ಏನೋ, ಅಥವಾ ಶಿವಾಜಿ ಮಹಾರಾಜ್ ಹೇಗೋ ಒಳ್ಳೆಯವರು ಕೆಟ್ಟವರು ಅದು ನನಗೆ ಗೊತ್ತಿಲ್ಲ. ಕಾರಣ ಯಾಕೆಂದ್ರೆ ಅಷ್ಟೊಂದು ಗ್ರಂಥನೂ ಓದಿಲ್ಲ ನಾನು. ಗ್ರಂಥ ಓದಿದ್ರು ಕೂಡ ಇವಾಗಿನ ಕಾಲಘಟ್ಟದಲ್ಲಿ, ಇವತ್ತಿನ ದಿನಮಾನಗಳಲ್ಲಿ ಯಾವುದನ್ನ ನಂಬಬೇಕು ಯಾವುದನ್ನ ಬಿಡಬೇಕು ಅನ್ನೋ ಒಂಥರ ಗೊಂದಲದಲ್ಲಿ ನಾವಿದ್ದೀವಿ. ಯಾಕೆಂತ ಹೇಳಿದ್ರೆ ಇವತ್ತು ಪಾಠ್ಯ ಪುಸ್ತಕಗಳು, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಹೋದಾದ್ರೆ ಟಿಪ್ಪು ಜಯಂತಿಯನ್ನ ಸ್ಥಾಪನೆ ಮಾಡ್ತದೆ, ಟಿಪ್ಪು ಜಯಂತಿಯನ್ನ ಟಿಪ್ಪುವನ್ನು ಹೊಗಳುವಂತ ಕೆಲಸ ಮಾಡ್ತದೆ. ಬಿಜೆಪಿ ಸರ್ಕಾರ ಬಂದಿದ್ದೇ ಹೋದಾದ್ರೆ ಟಿಪ್ಪುವನ್ನ ತೆಗಳಿ ಶಿವಾಜಿಯನ್ನ ಹೊಗಳುವಂತ ಕೆಲಸ ಅಥವಾ ಬೇರೆ ಇನ್ನೊಬ್ಬನ ಹೊಗಳುವಂತ ಕೆಲಸ ಮಾಡ್ತದೆ. ಹಾಗಾಗಿ ಇವತ್ತಿನ ಗ್ರಂಥಗಳು, ಸಾಹಿತಿಗಳು ಅದನ್ನೇ ನಂಬದಿದ್ದಂತ ಒಂದು ಪರಿಸ್ಥಿತಿ ನಮ್ಮ ಜನರಲ್ಲಿ ಕಾಡ್ತಾ ಇದೆ. ಒಂದು ಟೈಮ್ನಲ್ಲಿ ಹೇಳ್ತಾ ಇದ್ರು, ಮಹಾತ್ಮ ಗಾಂಧಿಯನ್ನ ಕೊಂದಂತಹ ಏನು ವ್ಯಕ್ತಿ ಇದ್ದಾನೋ ಆ ವ್ಯಕ್ತಿಯನ್ನ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ ದುರುಳ, ಕೊಲೆಗಡುಕ, ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಮಹಾತ್ಮ ಗಾಂಧಿಯನ್ನ ಬಾಪೂಜಿ, ತಂದೆ, ಮಹಾತ್ಮ ಹೀಗೆ ಕರಿತಾ ಇದ್ರು ಒಂದು ಟೈಮ್ನಲ್ಲಿ. ಆದ್ರೆ ಇವತ್ತು ಅದೇ ನಾಥುರಾಮ್ ಗೋಡ್ಸೆಯನ್ನ ದೇವ್ರಂತ ಹೇಳಿಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ದ ಅಂತೇಳಿ. ಇದೇ ಮಹಾತ್ಮ ಗಾಂಧಿಯನ್ನ ಕೊಂದಿದ್ದು ಒಳ್ಳೇದಾಯ್ತು ಅನ್ನೋ ಒಂದು ಮಾತನ್ನ ಆಡ್ತಾ ಇದ್ದಾರೆ. ಅಂದ್ರೆ ಗ್ರಂಥಗಳು ಎಷ್ಟಾಗ್ತಾ ಇದೆ ಅಂತ ಗೊತ್ತಿಲ್ಲ. ಹಿಂದೊಮ್ಮೆ ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಈ ಭೂಮಿಯಷ್ಟು ನಾಗಮಂಡಲ ಅಂದ್ರೆ ನಾಗದೇವರಿಗೆ ಸಂಬಂಧಪಟ್ಟಂತ ಒಂದು ಆಶ್ರಮ ಇದು, ನಾಗದೇವರ ಆಸ್ತಿ. ಏನು ಇಲ್ಲಿ ಸಿಗುವ ದನಕನಕಗಳಾಗಿರ್ಬೋದು, ನಿಧಿ ನಿಡೋರ್ಯಗಳಾಗಿರ್ಬೋದು, ವಜ್ರ ವೈಡೂರ್ಯಗಳಾಗಿರ್ಬೋದು, ಅದು ಭೂಮಿಯನ್ನಾಗಿರ್ಬೋದು, ಅದನ್ನ ಕಾಯ್ತಾ ಇರುವವರು ನಾಗದೇವರು, ಹಾಗಾಗಿ ನಾಗನ ಸೊತ್ತು ಇದು ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ಹಾಗೆ ಕ್ರಮೇಣ ಏನಂತ ಆಯ್ತು ಅಂತ ಹೇಳಿದ್ರೆ, ಇದೆಲ್ಲ ಜೈನ ಭೂಮಿ, ಜೈನರಿಗೆ ಸಂಬಂಧಪಟ್ಟಂತ ಭೂಮಿ, ಜೈನ ಅಡಿ ಅಂತ ಹೇಳ್ಬಿಟ್ಟು ಆಯ್ತು. ಈಗ ಏನಾಗಿದೆ ಹೇಳಿ? ಈಗ ಎಲ್ಲ ಪೂರ್ತಿ ಆಸ್ತಿ ಇದು ವಾಕ್ ಬೋರ್ಡಿಗೆ ಸಂಬಂಧಪಟ್ಟಿರುವಂತದ್ದು, ಇದು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಿರೋದು ಅಂತ ಹೇಳ್ತಾರೆ. ಹಾಗಾಗಿ ಈ ಗ್ರಂಥಗಳು, ಆಸ್ತಿಗಳು, ಈ ಪಾಣಿಗಳು, ಪುಟಗಳು ಯಾವುದು ಕೂಡ ಯಾವ್ದು ನಂಬಬೇಕು ಬಿಡಬೇಕು ಅಂತ ಗೊತ್ತಿಲ್ಲ. ಆದರೆ ಶಿವಾಜಿಯನ್ನ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ಶಿವಾಜಿಯ ಮಹತ್ವ ಏನಿದೆಯೋ ಅದ್ರ ಬಗ್ಗೆ ಅರ್ಥ ಇಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಆದ್ರೆ ಒಂದು ದೈವ ದೇವರ ಒಂದು ಹೆಸರಿನಲ್ಲಿ, ದೈವ ದೇವರ ಒಂದು ರೀತಿಯಲ್ಲೇ ಕಾಣಿಸಿಕೊಂಡಂತ ರಿಷಬ್ ಶೆಟ್ಟಿಯವರು ಅದನ್ನೇ ಮುಂದುವರ್ಸ್ಕೊಂಡು ಬರ್ಬೋದು, ಅದನ್ನೇ ಮುಂದುವರ್ಸ್ಕೊಂಡು ಬರ್ಬೇಕು. ಯಾವುದೋ ಒಂದು ಕಾಂಟ್ರವರ್ಸಿ, ಈಗ ಟಿಪ್ಪುವನ್ನು ಮಾಡೋದಾಗ್ಲಿ ಅಥವಾ ಶಿವಾಜಿಯನ್ನು ಮಾಡೋದಾಗ್ಲಿ, ಅದು ಕಾಂಟ್ರವರ್ಸಿ ಅಂತ ಗೊತ್ತಾದ್ರ ಮೇಲೆ ಕಾಂಟ್ರವರ್ಸಿ ಸ್ಟಾರ್ ನಮ್ಮ ರಿಷಬ್ ಅವರು ಆಗ್ಬಾರ್ದು. ಯಾಕಂದ್ರೆ ರಿಷಬ್ ಅವರು ಹಣ ಮಾಡ್ಲಿಕ್ಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ನಮಗೆ ಬಹಳ ಮಹತ್ವ ನಮ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಇವತ್ತು ಶಾಲೆಗಳನ್ನ, ಸರ್ಕಾರಿ ಶಾಲೆಗೆ ತನ್ನ ಮಕ್ಕಳನ್ನ, ಅಷ್ಟು ದೊಡ್ಡ ಸ್ಟಾರು, ನ್ಯಾಷನಲ್ ಅವಾರ್ಡ್ ಗೆದ್ದಿರುವಂತ ಒಬ್ಬ ವ್ಯಕ್ತಿ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ದಿರುವಂತ ಒಬ್ಬ ವ್ಯಕ್ತಿ ತನ್ನ ಮಕ್ಕಳನ್ನ, ಅಂದ್ರೆ ನಮಗೆಲ್ಲ ಅವರು ಮಾದರಿ ಅಂತ ಬಿಟ್ಟು ತಿಳ್ಕೊಳ್ತೀನಿ, ನಾವು ತಮ್ಮ ಮಕ್ಕಳನ್ನ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಹಳ್ಳಿಯ ಜೀವನವನ್ನ ಮರಿದೇನೆ ತನ್ನ ಸಂಸ್ಕೃತಿಯನ್ನು ಉಳಿಸ್ಕೊಂಡಂತ ಬಂದಂತಹ ಮಹಾನ್ ಕಲಾವಿದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ನನ್ನೂರ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ವ್ಯಕ್ತಿಯಿಂದ ಈ ಕಾಂಟ್ರವರ್ಸಿ ವಿಷಯ, ಕಾಂಟ್ರವರ್ಸಿಗೆ ಅವ್ರವ್ರು ಮಾಡ್ಕೊಳ್ತಾರೆ, ಮಾಡ್ಲಿ. ಕಾಂಟ್ರವರ್ಸಿ ಬೇಡ ಅನ್ನೋದು ಅಭಿಮಾನಿಗಳು ಮತ್ತು ಊರಿನವರು ಆಗಿ ಮತ್ತೆ ಈ ಒಂದು ಸಮಾಜದಲ್ಲಿ ಸಮಾಜದ ಒಂದು ಸೇವೆಯನ್ನು ಮಾಡ್ಲಿಕ್ಕಿರುವಂತಹ ನಾನು ನಿಮ್ಮಲ್ಲಿ ಮಾನ್ಯ ರಿಷಬ್ ಶೆಟ್ಟಿ ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ದಯವಿಟ್ಟು ಇದರಿಂದ ಹಿಂದೆ ಸರಿಯಿರಿ. ಯಾಕೆಂತ ಹೇಳಿದ್ರೆ ಇವತ್ತು ಯಾವುದೋ ಒಂದು ವಿಷಯಗಳನ್ನ ಹಿಡ್ಕೊಂಡು ಹೋದ್ರೆ, ಕಾಂಟ್ರವರ್ಸಿಯನ್ನು ಹಿಡ್ಕೊಂಡು ಹೋದ್ರೆ ಆ ಫಿಲ್ಮ್ ಹಿಟ್ ಆಗುತ್ತೆ, ಈ ಫಿಲ್ಮ್ ಹಿಟ್ ಆಗುತ್ತೆ, ಯಾವ ಹಿಟ್ಟು ಆಗಿಲ್ಲ. ಯಾಕೆಂದ್ರೆ ನಮ್ಮ ಜನಗಳಿಗೆ ಅದು ಬೇಕಾಗಿಲ್ಲ. ನಮ್ಮ ಜನಗಳು ಹೇಳಲಿಕ್ಕೆ ಮಾತ್ರ ಉದ್ದುದ್ದ ಭಾಷಣ ಮಾಡ್ತೀವಿ ವಿನಃ ಅದನ್ನ ಪಾಲನೆ ಮಾಡೋದ್ರಲ್ಲಿ ನಾವು ಹಿಂದಿದ್ದೀವಿ. ಈಗಾಗಲೇ ಬಹಳ ಸ್ವತಂತ್ರ ಹೋರಾಟಗಾರರು, ಮಹಾನ್ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿನಲ್ಲಿ ಸಿನಿಮಾಗಳು ಬಂದಿದೆ. ಆದ್ರೆ ಆ ಸಿನಿಮಾವನ್ನ ಫ್ರೀಯಾಗಿ ತೋರಿಸ್ತೀನಿ ಬನ್ರಪ್ಪ ಅಂತ ಹೇಳ್ಬಿಟ್ಟಿದ್ರು, ಶಾಲೆಯಲ್ಲಿ ಹೇಳಿದ್ರು ಅಥವಾ ಟಾಕೀಸಲ್ಲಿ ಹೇಳಿದ್ರು, ಜನ ಬರ್ತಾ ಇಲ್ಲ. ಭಾರತ ಮಾತೆದಾಗಿರ್ಬೋದು, ಬಾಲಗಂಗಾಧರ ತಿಲಕ್ನವ್ರದ್ದಾಗಿರ್ಬೋದು, ಅಥವಾ ಸಂಗೊಳ್ಳಿ ರಾಯಣ್ಣಂದಾಗಿರ್ಬೋದು, ಹೀಗೆ ಬಹಳಷ್ಟು ಜನ, ಭಗತ್ ಸಿಂಗ್ದಾಗಿರ್ಬೋದು, ಈ ರೀತಿ ಬಹಳಷ್ಟು ಸಿನಿಮಾಗಳು ಬಂತು. ಅವೆಲ್ಲ ದೇಶ ಪ್ರೇಮಿಗಳು ನೋಡುವಂತದ್ದಿತ್ತು, ಬಹಳ ದೊಡ್ಡ ಮಟ್ಟದಲ್ಲಿತ್ತು. ಆದ್ರೆ ಅದನ್ನು ನೋಡುವ ನಿಟ್ಟಿನಲ್ಲಿ ಜನರಿಗೆ ಆಸಕ್ತಿ ಇಲ್ಲ. ಅವ್ರಿಗೇನಿದ್ರು ಡಿಶುಮ್ ಡಿಶುಮ್ ಪಟಂ ಪಟಂ ಆಗಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೆಲ್ಲ ಬ್ಲಾಕ್ ಅಂಡ್ ವೈಟ್ ಮಾಡ್ಲಿಕ್ಕೆ ಇದಕ್ಕೆಲ್ಲ ಬಳಸ್ಕೊಳ್ತಾ ಇದ್ದಾರೆ ಇವಾಗ ಅಂತೆ, ನಂಗೆ ಗೊತ್ತಿಲ್ಲ. ಆ ಗೊತ್ತಿಲ್ಲದಿರೋ ವಿಷಯಗಳ ಬಗ್ಗೆ ನಾವು ಮಾತಾಡಬಾರ್ದು. ಈಗ ನಾನು ಹೇಳೋದಂದ್ರೆ, ರಿಷಬ್ ಶೆಟ್ಟಿಯವರು ಅತ್ಯುತ್ತಮ ಸಿನಿಮಾಗಳ ಮುಖಾಂತರ ಇಡೀ ದೇಶವನ್ನ ವಿದೇಶವನ್ನ ತಿರುಗಿ ನೋಡುವಂತೆ ಮಾಡಿದ್ದಾರೆ. ದೇಶ ವಿದೇಶಗಳಲ್ಲಿ ನಾನು ಒಂದು ಸಿನಿಮಾನ ಏನಾದ್ರೂ ಅಷ್ಟು ಬಾರಿ ನೋಡಿದ್ದೀನಿ ಅಂತ ಹೇಳಿದ್ರೆ ಅದು ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾ ಮತ್ತು ಸರ್ಕಾರಿ ಶಾಲೆ ಬಗ್ಗೆ ಬರೆದ್ರಲ್ಲ ಕಾಸರಗೋಡು, ಅದನ್ನ ನಾನು ನೋಡಿದ್ದೀನಿ. ಅವರಲ್ಲಿರೋ ಬದ್ಧತೆಗೆ ದಯವಿಟ್ಟು ಅವರು ಒಂದು ಸ್ಪಷ್ಟನೆಯನ್ನ ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಇದು ಈಗಾಗ್ಲೇ ಟಿವಿಗಳಲ್ಲಿ ಚರ್ಚೆಗಳು ಶುರುವಾಗಿದೆ, ಯಾಕೆ ಮಾಡಬಾರ್ದು, ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು. ನಾನು ಹೇಳೋದು ಒಂದೇ, ಕಾಂಟ್ರವರ್ಸಿ ಇರೋ ವಿಷಯಕ್ಕೆ ದಯವಿಟ್ಟು ರಿಷಬ್ ಶೆಟ್ಟಿ ಅವರೇ ನೀವು ಅದರ ಬಗ್ಗೆ ಗಮನ ಕೊಡಬೇಡಿ. ನಿಮ್ಮನ್ನ ದೇವರು ಮತ್ತೆ ಜನಗಳು ಬಹಳ ಎತ್ತರದಲ್ಲಿ ಇಟ್ಟಿದ್ದಾರೆ, ನಿಮ್ಮನ್ನ ಬಹಳ ಎತ್ತರದಲ್ಲಿ ಇಟ್ಟಿದ್ದಾರೆ. ಆ ಎತ್ತರದಲ್ಲೇ ಇರಿ. ದಯವಿಟ್ಟು ಹಣ ಅಥವಾ ಇನ್ಯಾವುದೋ ಒಂದು ವಿಷಯಕ್ಕಾಗಿ ನಿಮ್ಮನ್ನ ಯಾಕೆ ಜನ ನಿಮ್ಮನ್ನೇ ಕೇಳ್ತಾರೆ, ರಿಷಬ್ ಶೆಟ್ಟಿನೇ ಯಾಕೆ ಕೇಳ್ತಾರೆ? ಯಾವ್ದ್ಯಾವ್ದೋ ಬಂತು, ಕಾಶ್ಮೀರಿ ಫೈಲ್ ಬಂತು, ಅದರ ಬಗ್ಗೆ ಜನ ಮಾತಾಡಿಲ್ಲ, ಯಾಕೆ ಮಾಡ್ತೀರಿ ಅಂತ ಅವ್ರನ್ನ ಪ್ರಶ್ನೆ ಮಾಡಿಲ್ಲ. ಈ ಕಡೆ ನೋಡಿದ್ರೆ ಯಾವ್ದೋ ಇನ್ನೊಂದು ಯಾವ್ದೋ ಬಂತು, ಯಾವ್ದಾವ್ದು ಮುಸ್ಲಿಮ್ಸ್ ಅದು ಇದು ಎಲ್ಲದೂ ಬಂತು. ಆದ್ರೆ ಯಾರನ್ನು ಪ್ರಶ್ನೆ ಮಾಡಿಲ್ಲ. ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ಜನ ನಿಮ್ಮನ್ನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಇವರು ನೀವು ನಮ್ಮೋರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಮನೆಯ ಮಗ ಅಂತ ತಿಳ್ಕೊಂಡಿದ್ದಾರೆ. ಆ ಉದ್ದೇಶದಿಂದ ಜನ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕನ್ನಡ ನಾಡಿನ ಐಕ್ಯತೆಯನ್ನು ಕಾಪಾಡಬೇಕಾದ ನೀವು ಬೇರೆ ಒಂದು ರಾಜ್ಯದ ಅಲ್ಲಿಯ ರಾಜನನ್ನು ವೈಭವೀಕರಿಸಬಾರದು ಅನ್ನೋದು ಇಲ್ಲಿಯ ಒಂದು ಇವರ ಒಂದು ವಾದ, ನಮ್ಮ ಇಲ್ಲಿಯ ಕನ್ನಡಿಗರ ಒಂದು ವಾದ ಆಗಿದೆ. ಬೇರೆ ರಾಜ್ಯದ ಯಾಕೆ ಮಾಡ್ತೀರಿ, ನಮ್ಮ ರಾಜ್ಯದಲ್ಲೇ ಮಾಡಿ ಅಂತ ಹೇಳ್ಬಿಟ್ಟು. ನೀವು ನೋಡಿ, ಇವತ್ತು ನಾವು ಹಿಂದಿನ ದಿನಗಳಲ್ಲಿ ನಾನು ಎಲ್ಲರಿಗೂ ನಾನು ಹೇಳೋದು, ಹಿಂದಿನ ದಿನಗಳಲ್ಲಿ ನನ್ನ ಮನೆ ದೈವ ಪಂಜುರ್ಲಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಎಲ್ಲೋ ಒಂದ್ ಕಡೆ ನಾಚಿಕೆ. ಅಂದ್ರೆ ನಂದಲ್ಲ, ನನ್ನ ಸ್ವಾಭಾವಿಕವಾಗಿ ಹೇಳೋದು. ಯಾವ ದೈವ ನಿಮ್ದು? ಪಂಜುರ್ಲಿ ಅನ್ನಕ್ಕೆ. ಯಾಕಂದ್ರೆ ಇವ್ರನ್ನೆಲ್ಲ ಯಾರು ನಿಮ್ಮ ದೇವರು ಅಂತ ಹೇಳಿದ್ರೆ ನಂದು ವಿಘ್ನೇಶ್ವರ, ನಂದು ತಿರುಪತಿ ತಿರುಮಲೇಶ, ನನ್ನ ವೆಂಕಟೇಶ, ನಮ್ದು ಲಕ್ಷ್ಮಿ, ಹೀಗೆ ಹೇಳ್ಕೊಳ್ತಾ ಇರ್ಬೇಕಾದ್ರೆ ನಾವು ನಮ್ಮ ಕರಾವಳಿಗರು ನಮ್ಮ ದೈವ ಯಾವುದು ಅಂತ ಹೇಳಿದ್ರೆ ಆ ದೈವದ ಹೆಸರು ಹೇಳಲಿಕ್ಕೆ ನಾವು ಹಿಂದೆ ಮುಂದೆ ನೋಡ್ತಾ ಇದ್ವಿ. ನಾವು ಯಾವ್ದಾದ್ರು ಒಂದು ಹೇಳ್ತಾ ಇದ್ವಿ, ಲಕ್ಷ್ಮಿ ಅಥವಾ ಹೀಗಂತ ಹೇಳ್ತಾ ಇದ್ವಿ, ಅದು ಅಪವಿತ್ರ ಆಗ್ತಾ ಇತ್ತು. ನಮ್ಮ ದೈವದ ಹೆಸರನ್ನ ಕೂಡ ಗಂಭೀರವಾಗಿ ಎದೆ ತಟ್ಕೊಂಡು ನನ್ನ ದೈವ ಇದು ಅಂತ ಹೇಳೋಕೆ ಮಾಡಿಕೊಟ್ಟವರು ನಮ್ಮ ರಿಷಬ್ ಶೆಟ್ಟಿಯವರು. ಇವತ್ತು ನಾವು ಪಂಜುರ್ಲಿ ದೈವ ನಾವು ನಂಬುದವರು ಅಂತ ಹೇಳಿ ನಮ್ಮ ದೈವ ಪಂಜುರ್ಲಿ ಅಂತ ಹೇಳಿದ್ದೆ ಹೋದಾದ್ರೆ ಅಕ್ಕಪಕ್ಕದವರು ನನಗೆ ಕೊಡುವಂತ ರೆಸ್ಪೆಕ್ಟೇ ಬೇರೆ ಚೇಂಜ್ ಆಗ್ತಾ ಇದೆ. ಅದಕ್ಕೆ ಅಂತ ಒಂದು ಬೆಲೆಯನ್ನ ಹೆಚ್ಚಿಸ್ಲಿಕ್ಕೆ ಕಾರಣರಾದವರು ರಿಷಬ್ ಶೆಟ್ಟಿಯವರು. ಅವರಿಂದ ಖಂಡಿತವಾಗಿಯೂ ಕಾಂಟ್ರವರ್ಸಿ ಸಿನಿಮಾದಲ್ಲಿ ಅವರು ಆಕ್ಟಿಂಗ್ ಮಾಡಲ್ಲ. ಇದಕ್ಕೆ ಸ್ಪಷ್ಟವಾದ ಒಂದು ತನ್ನ ಒಂದು ನಿಲುವನ್ನ ಸ್ಪಷ್ಟಪಡಿಸ್ತಾರೆ ಮತ್ತು ಅವರು ಅದರಲ್ಲಿ ಆಕ್ಟಿಂಗ್ ಮಾಡಬಾರದು ಅನ್ನೋದು ನಮ್ಮ ಕನ್ನಡಿಗರ ಸಂಪೂರ್ಣ ವಾದವಾಗಿದೆ. ಯಾಕಂದ್ರೆ ನೀವು ನಮ್ಮ ಮನೆಯ ಮಗ, ನೀವು ನಮ್ಮ ಸೊತ್ತು, ನೀವು ನಮ್ಮ ಆಸ್ತಿ. ರಿಷಬ್ ಅವರೇ, ನೀವು ನಿಮ್ಮ ಆಸ್ತಿ ಅಲ್ಲ, ನೀವು ಪಬ್ಲಿಕ್ ಪ್ರಾಪರ್ಟಿ. ನೀವು ಬರೀ ಸಿನಿಮಾ ನಟರಲ್ಲ, ನೀವು ಒಂದು ಸಮಾಜವನ್ನ ತಿದ್ದಿ ತೀಡುವ ಕೆಲಸದಲ್ಲಿ ನೀವು ಮುಂಚೂಣಿಯ ಒಬ್ಬ ನಾಯಕ, ಮುಂಚೂಣಿಯ ಒಬ್ಬ ಶಿಕ್ಷಕ ನೀವು. ಹೀಗಿರುವಾಗ ನೀವು ನಮ್ಮ ಸೊತ್ತು, ನಾವು ಹೇಳ್ದಂಗೆ ನೀವು ಕೇಳಬೇಕೇ ವಿನಃ ನಿಮ್ಮ ಸ್ವಂತತೆಗೆ ಅವಕಾಶ ಇಲ್ಲ. ದಯವಿಟ್ಟು ಕನ್ನಡ ನಾಡಿನ ಪ್ರಸಿದ್ಧ ಪ್ಲೇಸ್ಗಳ ಬಗ್ಗೆ ಅಥವಾ ಕನ್ನಡ ನಾಡಿನ ರಾಜರುಗಳ ಬಗ್ಗೆ, ಕನ್ನಡ ಮನೆತನದ ಬಗ್ಗೆ, ವೀರ ಮದಕರಿ ಇದ್ದಾರೆ, ಕೆಂಪೇಗೌಡರಿದ್ದಾರೆ, ಹೊಯ್ಸಳ ರಾಜರಿದ್ದಾರೆ, ಈ ತರ ನಮಗೆ ಇದು ಮಾಡಿದ ಒಂದು ನಮ್ಮಲ್ಲಿ ಆಳಿದ ರಾಜರುಗಳ ಬಗ್ಗೆ ಆಗಿರ್ಬೋದು, ಇವರ ಬಗ್ಗೆ ಒಂದು ಸಿನಿಮಾವನ್ನ ಬೇಕಾದ್ರೆ ಮಾಡಿ. ಅದಿಲ್ಲ, ನೀವು ಹೇಗಿದ್ರು ದೇವರಿಗೆ ಸರಿಯಾಗಿ ಇದ್ದಿದ್ದೀರಿ. ನಮ್ಮ ದೈವ ದೇವರುಗಳ ಆಚಾರ ವಿಚಾರಗಳಲ್ಲಿ ಎಲ್ಲಿ ನಾವು ತೊಂದರೆಯನ್ನ ಮಾಡ್ತಾ ಇದ್ದೇವೆ, ಆಚರಣೆಯನ್ನ ಮಾಡೋದ್ರಲ್ಲಿ ನಾವು ಎಲ್ಲಿ ಎಡವುತ್ತಾ ಇದ್ದೇವೆ, ಯಾಕಂದ್ರೆ ನಿಮ್ಮ ಮಾತು ಕೇಳ್ತಾರೆ ಜನ. ಮಾತು ಕೇಳುವಾಗ ಹೇಳ್ಕೊಬಿಡಕಂತ ಅಂದ್ರೆ ತಟ್ಟೆ ಬಿಸಿ ಇದ್ದಾಗ ಬಾಣ್ಲಿ ಬಿಸಿ ಇದ್ದಾಗ ಎರಡು ಬಜ್ಜಿ ಬಿಟ್ಕೊಬಿಡ್ಬೇಕಂತ. ಹಾಗೆ ನಿಮ್ಮ ಮಾತನ್ನ ಈಗ ಜನ ಕೇಳ್ತಾರೆ. ಆಚಾರ ವಿಚಾರಗಳನ್ನ ಹೇಗೆ ಮಾಡಬೇಕು, ನಾವು ಎಲ್ಲಿ ತಪ್ಪು ನಡಿತೇವೆ ಅಂತ ಹೇಳ್ಬಿಟ್ಟು ಧರ್ಮ ತಿದ್ದುವಂತ ಕೆಲಸ, ಧರ್ಮ ರಕ್ಷಣೆ ಮಾಡುವಂತ ಕೆಲಸ, ಧರ್ಮ ಪಾಲನೆ ಮಾಡದಿದ್ದವರಿಗೆ ಧರ್ಮ ಪಾಲನೆಯನ್ನ ಹೇಗೆ ಮಾಡಬೇಕು, ಅದರಿಂದ ಆಗುವ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ ಸಿನಿಮಾದ ಮುಖಾಂತರ ನೀವು ತಿಳಿಸುವಂತ ಕೆಲಸ ಮಾಡಿದ್ರು ಕೂಡ ತುಂಬಾ ಒಳ್ಳೇದಿರ್ತದೆ. ಆದ್ರೆ ನೀವು ಈಗ ಒಂದ್ ಸ್ವಲ್ಪ ಕಾಂಟ್ರವರ್ಸಿ ಆಗಿರುವಂತಹ ಶಿವಾಜಿ ಮಹಾರಾಜ್ ಇವರ ಒಂದು ವಿಷಯದಲ್ಲಿ ಸಿನಿಮಾ ತೆಗೆಯೋಕೆ ಹೊರಟಿರೋದು ಖಂಡಿತವಾಗಿಯೂ ನಮಗ್ ಕೂಡ ಬೇಸರ ಇದೆ. ಇದು ನಿಮ್ಮ ಹೆಸರಿಗೆ ನಿಜವಾಗಿಯೂ ಕೂಡ ನೀವು ಒಬ್ರು ಕೂಡ ಕಾಂಟ್ರವರ್ಸಿ ಆಗ್ತೀರಿ, ನೀವು ಒಬ್ರು ಕೂಡ 10ರಲ್ಲಿ 11ನೇ ವ್ಯಕ್ತಿ ಆಗ್ತೀರಿ ಅನ್ನೋ ಒಂದು ಇದು ನನ್ನಲ್ಲಿದೆ. ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ರಿಷಬ್ ಶೆಟ್ಟಿ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ರಿಷಬ್ ಶೆಟ್ಟಿ ಆಗಿರ್ಬೇಕು. One and only Rishab Shetty. Rishab Shetty ಯಾವತ್ತೂ ಯಾವುದೇ ಕಾರಣಕ್ಕೂ ಬೇರೆಯವರ ರೀತಿ ರಿಷಬ್ ಶೆಟ್ಟಿ ಆಗಬಾರ್ದು, ಬೇರೆ ವ್ಯಕ್ತಿಗಳ ತರ ಆಗಬಾರ್ದು, ಬಿಸ್ನೆಸ್ಸಿಗಾಗಿ ಇದ್ ಮಾಡುವಂತ ಕೆಲಸ ಮಾಡಬಾರ್ದು. ದಯವಿಟ್ಟು ನೀವು ಎಲ್ಲೋ ಎತ್ತರದಂದ್ರೆ ಅತಿ ಎತ್ತರಕ್ಕೆ ಹೋಗ್ತೀರಾ, ಒಂದು ಸಿನಿಮಾ ಮಾಡಿ ನೀವು ಇಡೀ ವಿಶ್ವವನ್ನ ಗೆಲ್ಲುವ ತಾಕತ್ತಿರುವಂತವ್ರು ನೀವು. ಹಾಗಾಗಿ ಇದನ್ನ ನೀವು ಯೋಚನೆ ಮಾಡದೇ ಇರುವಂತರಲ್ಲ. ಆದ್ರೂ ಕೂಡ ಜನಗಳ, ನಾನು ನಿಮ್ಗೆ ಹೇಳಿದ್ದೀನಿ, ಬರೀ ಸಿನಿಮಾ ನಟ ಅಲ್ಲ ನೀವು, ಈ ಸಮಾಜವನ್ನ ತಿದ್ದುವಂತ ಒಂದು ಶಕ್ತಿ ನಿಮ್ಮಲ್ಲಿದೆ. ಏನು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ವಿವೇಕಾನಂದರಾಗಿರ್ಬೋದು, ಆ ಸಾಲಿನಲ್ಲಿ ಕೂಡ ನಿಲ್ಲುವಂತ ಒಂದು ಇದು ನಿಮ್ಮಲ್ಲಿದೆ. ಆ ಭಾರತ ಮಾತೆ ಮತ್ತು ಕನ್ನಡ ಮಾತೆಯ ಸೇವೆಗಾಗಿ ನೀವು ಯಾರೋ ಒಬ್ಬರನ್ನ ಇದ್ ಮಾಡ್ಲಿಕ್ಕಾಗಿ ಬೇಡ. ಇಲ್ಲಿ ಟಿಪ್ಪುವಿನ ವೈಭವೀಕರಣವೂ ಆಗಬಾರದು, ಹಾಗೆ ಶಿವಾಜಿಯವರ ವೈಭವೀಕರಣವೂ ಆಗಬಾರದು. ಇಲ್ಲಿ ಏನು ಇದೆಯೋ, ಸತ್ಯದ ವಿಷಯ ಇದೆಯೋ, ನಮಗೆ ಈಗಿನ ಕಾಂಟ್ರವರ್ಸಿ ವ್ಯವಸ್ಥೆಯನ್ನ ಮಾಡದೆ ಅದನ್ನ ಸರಿಯಾದ ಒಂದು ವ್ಯವಸ್ಥೆಯನ್ನ, ಸರಿಯಾದ ನಿಲುವನ್ನ ತಾಳುವಂತ ಕೆಲಸವನ್ನ ನೀವು ಮಾಡಬೇಕು. ಇನ್ನೇನು ಸ್ವಲ್ಪ ಸಮಯದಲ್ಲೇ ನೀವೇ ಪತ್ರಿಕಾಗೋಷ್ಠಿಯನ್ನ ಕರೆದು, ಇಲ್ಲ ಈ ಸಿನಿಮಾದಿಂದ ನಾನು ಹಿಂದೆ ಸರಿದಿದ್ದೇನೆ ಅನ್ನೋ ಒಂದು ಮಾತನ್ನ ಹೇಳಿ ಈ ಜನಗಳ ಕನ್ನಡ ನಾಡಿನ ಒಂದು ಋಣವನ್ನ ನಿಮ್ಮ ಮೇಲಿದೆ, ಆ ಋಣವನ್ನ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ. ದಯವಿಟ್ಟು ಆ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳ್ತಾ ಬೇಸರ ಆಗ್ಬೇಡಿ. ನೀವು ನಮ್ಮವರು, ನಮ್ಮೂರಿನವರು, ನಿಮ್ಮ ಊರಿನವನು ನಾನು, ನಮ್ಮೂರಿನವರು ನೀವು, ನಾವು ಅಕ್ಕಪಕ್ಕದವರು. ಹಾಗಾಗಿ ನಿಮ್ಮಲ್ಲಿ ಸಲಿಗೆಯಿಂದ ಸ್ವಲ್ಪ ಮಾತನಾಡ್ತಾ ಇದ್ದೀನಿ. ಹಾಗೆ ಎಲ್ಲಾ ಪ್ರೇಕ್ಷಕರಲ್ಲಿ, ಕರ್ನಾಟಕದ ಕನ್ನಡ ಬಂಧುಗಳಲ್ಲಿ ನಾನು ಕೇಳೋದು ಒಂದೇ, ರಿಷಬ್ ಶೆಟ್ಟಿ ಅವರು ಖಂಡಿತವಾಗಿಯೂ ಇದನ್ನ ಮಾಡಲ್ಲ ಅನ್ನುವ ಒಂದು ದೃಢವಾದ ನಂಬಿಕೆ ನನ್ನಲ್ಲಿ ಇದೆ. ನೋಡೋಣ, ಅವಾಚ್ಯ ಶಬ್ದಗಳಿಂದ ಅವರನ್ನ ನಿಂದಿಸದೆ, ಕೆಟ್ಟ ಶಬ್ದಗಳಿಂದ ಅವ್ರನ್ನ ನಿಂದಿಸದೆ, ಬರೀ ಪ್ರತಿಭಟನೆಯನ್ನ ಮುಖಾಂತರ ಮಾಡೋಣ. ಯಾಕಂದ್ರೆ ನಮ್ಮ ಹಕ್ಕು, ನಮ್ಮ ನಾಡನ್ನು ಉಳಿಸ್ಕೊಳ್ಳಿಕ್ಕಾಗಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಅವ್ರು ಇಂಥ ಒಂದು ನಿರ್ಧಾರ ತೆಗೆದುಕೊಂಡಿರಲ್ಲ. ತಕ್ಷಣ ತೆಗೆದುಕೊಂಡಿದ್ದೆ ಹೋದಾದ್ರೂ ಅವರ ಮನಸ್ಸನ್ನ ಬದಲಾಯಿಸಿ ಸರಿಯಾಗ್ತಾರೆ ಅನ್ನುವ ಒಂದು ನಂಬಿಕೆ ನನ್ನಲ್ಲಿದೆ. ರಿಷಬ್ ಶೆಟ್ಟಿ ಅವರೇ, ದಯವಿಟ್ಟು ನಮ್ಮ ನಂಬಿಕೆಗಳನ್ನ ದಯವಿಟ್ಟು ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳ್ತಾ, ಪ್ರೀತಿ ಇರ್ಲಿ, ವಿಶ್ವಾಸ ಇರ್ಲಿ, ಯಾವುದೇ ಕಾರಣಕ್ಕೂ ಶಿವಾಜಿ ಏನು ಅದು ಬೇಕಾದ್ರೆ ನೀವು ಮಾಡಿ, ನಮ್ಗೇನ್ ತೊಂದರೆ ಇಲ್ಲ.
ಆದ್ರೆ ಅದು ಮಹಾರಾಷ್ಟ್ರ ಭಾಷೆಯಲ್ಲಿ, ಮರಾಠಿ ಭಾಷೆಯಲ್ಲಿ ಮಾಡಿ. ನೀವು ಮರಾಠಿಗರಲ್ಲೇ ಇದರಲ್ಲೇ ಮಹಾರಾಷ್ಟ್ರದಲ್ಲೇ ಓಪನ್ ಮಾಡಿ, ತೊಂದರೆ ಇಲ್ಲ. ಆದ್ರೆ ಕರ್ನಾಟಕಕ್ಕೆ ಅದು ಬೇಡ ಅನ್ನೋ ಒಂದು ನೇರ ನುಡಿಯನ್ನ ನಾನು ನಿಮ್ಮಲ್ಲಿ ಹೇಳ್ತಾ, ಪ್ರೀತಿ ಇದೆ, ವಿಶ್ವಾಸ ಇದೆ, ನೀವು ಖಂಡಿತವಾಗಿ ಇದನ್ನ ಚೇಂಜ್ ಮಾಡ್ತೀರಾ ಅಂತೇಳಿ. Thank you.